ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ನೀವು sarigamapa ರಿಯಾಲಿಟಿ ಶೋ ಅನ್ನ ನೋಡ್ತಾ ಇದ್ರೆ ಬಹುಶಃ ನಿಮಗೆ ಸುಹಾನಾ ಸೈಯದ್ ಸಾಕಷ್ಟು ನೆನಪಿರಬಹುದು. ಆದರೆ ಇದೀಗ sarigamapa ವೇದಿಕೆಯಲ್ಲಿ ಸಂಚಲನ ಸೃಷ್ಟಿಸಿದ್ದಂತಹ ಗಾಯಕಿ ಸುಹಾನಾ ಸೈಯದ್ ಮತ್ತೆ ಒಂದು ಸುದ್ದಿಗೆ ಮುನ್ನೆಲೆಗೆ ಬಂದಿದ್ದಾರೆ. ಇದೀಗ ತಮ್ಮ ಪ್ರೀತಿಯ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಹಿಂದೂ ಹುಡುಗನನ್ನ ಇದೀಗ ಈಕೆ ಮದುವೆ ಆಗ್ತಾ ಇದ್ದಾರೆ. ಇದ್ರ ಸಂಬಂಧಪಟ್ಟಂಗೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ಸೊ ಮುಸ್ಲಿಂ ಹುಡುಗಿ ಹಿಂದೂವನ್ನ ಮದುವೆ ಆಗ್ತಾ ಇದ್ದಾರೆ, ಅದು ಇದು ಅನ್ನುವಂಥದ್ದು. ಆದ್ರೆ ಪ್ರೀತಿಸಿ ಇವರಿಬ್ರು ಕೂಡ ಮದುವೆ ಆಗ್ತಾ ಇದ್ದಾರೆ. ಹಾಗಾದ್ರೆ ಆ ಹುಡುಗ ಯಾರು, ಎಲ್ಲಿಯವರು, ಪ್ರೀತಿ ಯಾವಾಗ ಶುರುವಾಯಿತು, ಸುಹಾನಾ ಸೈಯದ್ ಹಾಕಿರುವಂತ ಪೋಸ್ಟ್ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, sarigamapa ರಿಯಾಲಿಟಿ ಶೋ ಸೀಸನ್ ಹದಿಮೂರರ ಮೂಲಕ ಮುನ್ನೆಲೆಗೆ ಬಂದಂತಹ ಗಾಯಕಿ ಶಿವಮೊಗ್ಗ ಮೂಲದ ಸುಹಾನಾ ಸೈಯದ್ ಸಿನಿಮಾಗಳಿಗೆ ಹಿನ್ನೆಲೆ ಗಾಯನದ ಜೊತೆಗೆ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಸುಹಾನಾ ಸೈಯದ್ ಸಂಗೀತ ಕಾರ್ಯಕ್ರಮಗಳನ್ನ ನೀಡ್ತಾ ಇದ್ದಾರೆ, ಈಗಲೂ ಕೂಡ ನೀಡ್ತಾ ಇದ್ದಾರೆ. ಬಹುಮುಖ ಪ್ರತಿಭೆಯಾಗಿರುವಂತಹ ಸುಹಾನಾ ಸೈಯದ್ sarigamapa ಸೀಸನ್ ಹದಿಮೂರರ ಮೆಗಾ ಆಡಿಷನ್ ಅಲ್ಲಿ ಆಯ್ಕೆಯಾಗಿದ್ದು, ಒಂದು ಹಾಡು, ಆ ಒಂದು ಹಾಡು ತೀವ್ರ ಚರ್ಚೆಗೆ ಗ್ರಾಸವಾಗುತ್ತೆ. ಬುರ್ಕಾ ಧರಿಸಿದಂತ ಮುಸ್ಲಿಂ ಯುವತಿಯೊಬ್ಳು ಶ್ರೀಕಾರ ಹಾಡು ಹೇಳಿ ತೀರ್ಪುಗಾರರ ಅಪಾರ ಮೆಚ್ಚುಗೆಗೆ ಕಾರಣ ಆಗಿದ್ರು. ಆ ಸಂಚಿಕೆಯಲ್ಲಿ ಸುಹಾನಾ ಆಕರ್ಷಣೀಯ ಕೇಂದ್ರ ಬಿಂದು ಆಗಿದ್ರು. ಸಂಚಿಕೆ ಪ್ರಸಾರ ಆಗ್ತಿದ್ದಂತೆ ಸುಹಾನಾ ಸೈಯದ್ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ಕಮೆಂಟ್ಗಳು ಬರೋದಕ್ಕೆ ಶುರುವಾಗುತ್ತೆ. ಮಾಧ್ಯಮಗಳಲ್ಲೂ ಕೂಡ ಸುಹಾನಾ ಸೈಯದ್ ಹಾಡಿನ ಬಗ್ಗೆ ತೀವ್ರ ಚರ್ಚೆಗಳು ನಡೆಯುತ್ತೆ. ಸೊ ಬುರ್ಕಾ ಹಾಕೊಂಡು ಯಾಕೆ ಹೀಗೆ ಹಾಡಿದ್ರು ಅನ್ನುವಂಥದ್ದು ತಮ್ಮ ವಿರುದ್ಧ ಕೇಳಿ ಬಂದಂತ ಎಲ್ಲ ನಕಾರಾತ್ಮಕ ಟೀಕೆಗಳಿಗೆ ಸುಹಾನಾ ಸೈಯದ್ ಮುಕುಂದ ಮುರಾರಿ ಹಾಡಿನ ಮೂಲಕ ಉತ್ತರವನ್ನ ಕೊಡ್ತಾರೆ. ಸೊ ಈಗಲೂ ಕೂಡ ಮುಕುಂದ ಮುರಾರಿ ಅಂದ್ರೆ ನೀನೇ ರಾಮ ನೀನೇ ಯೇಸು ಈ ಒಂದು ಹಾಡು ಸುಹಾನಾ ಸೈಯದ್ ಹಾಡದ ಮೇಲೆ ಮತ್ತಷ್ಟು ಸುದ್ದಿ ಆಗ್ತಾರೆ. ಇದೀಗ ಸುಹಾನಾ ಸೈಯದ್ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಬ್ರು ಜೊತೆಯಾಗಿ ಜೀವನ ನಡೆಸುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ನಿತಿನ್ ಶಿವಾಂಶ್ ಜೊತೆಗಿನ ಮುದ್ದಾದ ಫೋಟೋ ಹಂಚಿಕೊಂಡಿರುವಂತ ಸುಹಾನಾ ನಮ್ಮ ಪ್ರೀತಿಗೆ ಯಾವುದೇ ಮಿತಿ ಇಲ್ಲ ಅಂತ ಬರ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಅನ್ನುವಂಥ ವಿಚಾರವನ್ನ ಕ್ಯಾಪ್ಷನ್ ಅಲ್ಲಿ ಬರ್ಕೊಂಡಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸುಹಾನಾ ಸೈಯದ್ ಹಾಗೆ ನಿತಿನ್ ಶಿವಾಂಶ್ ಜೋಡಿಗೆ ಶುಭಾಶಯಗಳು ಬರ್ತಾ ಇದೆ. ಅಭಿಮಾನಿಗಳು ಸುಹಾನಾ ಹೃದಯ ಕದ್ದಂತ ಚೆಲುವ ಯಾರು, ಆತನ ಹಿನ್ನೆಲೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡ್ತಿದ್ದಾರೆ. ಅಂದ್ರೆ ಅವ್ರು ಮೂಲತಃ ಎಲ್ಲಿಯವರು, ಏನು ಎತ್ತ ಅನ್ನುವಂಥದ್ದು. ಸೊ ಸುಹಾನಾ ಸೈಯದ್ ಸಂಗಾತಿಯ ಹೆಸರು ನಿತಿನ್ ಶಿವಾಂಶ್. ರಂಗಭೂಮಿ ಕಲಾವಿದರಾಗಿರುವಂತ ನಿತಿನ್ ಶಿವಾಂಶ್ ನಿನಾಸಂನಲ್ಲಿ ತರಬೇತಿಯನ್ನ ಪಡ್ಕೊಂಡಿದ್ದಾರೆ. ಸುಹಾನಾ ಸಹಗಾಯನದ ಜೊತೆ ಯಕ್ಷಗಾನ ಕಲಾವಿದೆಯಾಗಿಯೂ ಕೂಡ ಗುರುತಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಪ್ರತಿ ಜೀವಿಯ ನಿರೀಕ್ಷೆ ಪ್ರೇಮಕ್ಕಾಗೆ, ಪ್ರೇಮಕ್ಕೆ ಕಾರಣ ಇಲ್ಲ, ಈ ಪ್ರೇಮ ಅನಂತ ದೂರದ ಸುದೀರ್ಘ ಪ್ರಯಾಣ, ಪ್ರೇಮಕ್ಕೆ ಯಾವ ಮಿತಿ ಇಲ್ಲ ಅನ್ನೋದಕ್ಕೆ ನಾವೇ ಸಾಕ್ಷಿ. ಹೃದಯಗಳ ಭಾಷೆ ಎಲ್ಲವನ್ನ ಮೀರಿದ್ದು, ಪ್ರತಿ ಸವಾಲು, ಪ್ರತಿ ಸಂಶಯ, ಪ್ರತಿ ಭಯದ ಮೌನದಲ್ಲೂ ನಮ್ಮನ್ನ ಹಿಡಿದಿಟ್ಟಿದ್ದು ಪ್ರೀತಿ. ಇಂದು ನಮ್ಮ ಗುಟ್ಟನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀವಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಸುಹಾನ ತಮ್ಮ instagram ಪೋಸ್ಟಲ್ಲಿ ಅವರಿಬ್ಬರ ಜೋಡಿಯ ಫೋಟೋ ಹಾಕಿ ಕಮೆಂಟ್ ಅಂದ್ರೆ ಕ್ಯಾಪ್ಷನ್ ಅನ್ನ ಹಾಕೊಂಡಿದ್ದಾರೆ. sarigamapa ಸೀಸನ್ ಹದಿಮೂರರ ಮೆಗಾ ಆಡಿಷನ್ ನಲ್ಲಿ ಸುಹಾನಾ ಸೈಯದ್ ಶ್ರೀಕಾರನೆ ಅನ್ನುವಂತ ಹಾಡನ್ನ ಹೇಳಿದ್ರು. ಬುರ್ಕಾ ಧರಿಸಿದ್ದಂತ ಮುಸ್ಲಿಂ ಮಹಿಳೆ ಹಿಂದೂ ಹಾಗೆ ಧಾರ್ಮಿಕ ಗೀತೆಗಳನ್ನ ಹಾಡಬಾರ್ದು ಅನ್ನುವಂತ ಚರ್ಚೆಯಾಗಿತ್ತು. ನಂತರ ನೀನೇ ರಾಮ ಅಲ್ಲ ನೀನೇ ಯೇಸು ಅನ್ನುವಂತ ಹಾಡನ್ನ ಹೇಳಿ ಸುಹಾನ ಎಲ್ಲರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾರೆ. ತಮ್ಮ ಕುರಿತು ನಡೀತಿರುವಂತ ಚರ್ಚೆಗಳ ಬಗ್ಗೆ ಪ್ರತಿಕ್ರಿಯಿಸಿದಂತ ಸುಹಾನ, ನಾನು ಇಲ್ಲಿ ಹಾಡಲು ಬಂದಿದ್ದೀನಿ, ನನಗೆ ಪ್ರತಿಭೆ ಇರೋದ್ರಿಂದ ನನ್ನನ್ನು ಆಯ್ಕೆ ಮಾಡಲಾಗಿದೆ, ಹಾಡು ಹಾಡ್ತಾ ಸಂಗೀತ ಕಲಿಯೋದಕ್ಕೆ ಈ ವೇದಿಕೆಗೆ ಬಂದಿದ್ದೀನಿ ಅಂತ ಆವಾಗ ರಿಪ್ಲೈಯನ್ನ ಕೊಟ್ಟಿದ್ರು. ಸುಹಾನ ಮೂಲತಃ ಶಿವಮೊಗ್ಗ ಜಿಲ್ಲೆಯವರು ಸ್ನೇಹಿತರೆ. ಈಕೆ ಯಕ್ಷಗಾನ ಕಲಾವಿದೆ ಕೂಡ ಹೌದು. ಇದೀಗ ಮತ್ತೆ ಈಕೆಯ ಸುದ್ದಿ viral ಆಗ್ತಾ ಇರುವಂಥದ್ದು. ಅಂದ್ರೆ ಒಂದು ಈಕೆ ಪ್ರೀತಿಸಿ ಮದುವೆ ಆಗ್ತಿದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಖುಷಿ ಇದೆ. ಇನ್ನೊಂದು ಹಿಂದೂ ಹುಡುಗನನ್ನ ಸುಹಾನಾ ಸೈಯದ್ ಮದುವೆ ಆಗ್ತಿದ್ದಾರೆ, ಅದರ ಜೊತೆಗೆ ಕ್ಯಾಪ್ಷನ್ ಅಲ್ಲೂ ಕೂಡ ಬರ್ಕೊಂಡಿದ್ದಾರೆ ಪ್ರೀತಿಗೆ ಯಾವುದೇ ಮಿತಿ ಇಲ್ಲ ಅನ್ನುವಂಥದ್ದು. ಸೊ ಪ್ರೀತಿಸಿದ್ರೆ ಜಗತ್ತು ಅಥವಾ ಸಮಾಜ ಏನೇ ಹೇಳಬಹುದು, ಆದ್ರೆ ಪ್ರೀತಿಗೆ ಯಾವುದೇ ಮಿತಿ ಇಲ್ಲ, ಅದು ನಿಷ್ಕಲ್ಮಶವಾದದ್ದು ಅನ್ನುವಂಥದ್ದು ಹೇಳ್ಕೊಂಡು ಇಬ್ರು ಕೂಡ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ರೆಡಿಯಾಗಿದ್ದಾರೆ. ಸೊ ಈಕೆ ಮದುವೆ ಆಗ್ತಿರುವಂಥದ್ದು ರಂಗಭೂಮಿ ಕಲಾವಿದನನ್ನ. ಈ ಬಗ್ಗೆ instagram ಅಲ್ಲಿ ತಮ್ಮ ಪ್ರೀತಿಯ ವಿಚಾರವನ್ನ ಸುಹಾನಾ ಸೈಯದ್ ಮುಕ್ತವಾಗಿ ಬರ್ಕೊಂಡಿದ್ದಾರೆ. ಜೊತೆಗೆ ನಿಮ್ಮ ಆಶೀರ್ವಾದ ಇರಲಿ ಅನ್ನುವಂಥದ್ದನ್ನ ಕೂಡ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅವರ ಮುಂದಿನ ಜೀವನಕ್ಕೆ ಸಾಕಷ್ಟು ಜನ ವಿಶ್ ಕೂಡ ಮಾಡ್ತಾ ಇದ್ದಾರೆ, ಅಂದ್ರೆ ನಿಮ್ಮ ಜೀವನ ಚೆನ್ನಾಗಿರ್ಲಿ ಅನ್ನುವಂಥದ್ದಾಗಿ. ಸೊ sarigamapa ರಿಯಾಲಿಟಿ ಶೋಗೆ ಬಂದಾಗ ಸಾಕಷ್ಟು ಚರ್ಚೆಯಾಗಿತ್ತು. ಒಂದು ಬುರ್ಕಾ ಹಿಜಾಬನ್ನ ತೆಗಿತಾರೆ, ಅಂದ್ರೆ ಈ ಶೋ ಮುಗಿದ ನಂತರ ಸಾಕಷ್ಟು ಫೋಟೋ ಶೂಟ್ಗಳನ್ನ ಈಕೆ ಮಾಡ್ಕೊಳ್ತಾರೆ. ಸೊ ಈ ವೇಳೆ ಅವರು ಸೀರೆ ಉಡ್ತಾರೆ, ವಿವಿಧ ಸಾಂಪ್ರದಾಯಿಕ ಡ್ರೆಸ್ ಕೂಡ ಹಾಕಿದ್ರು, ಶೋನಲ್ಲಿ ಕೂಡ ಹಾಕ್ತಾರೆ. ಆ ಶೋನಲ್ಲಿ ಹಾಕದೆ ಈಗ ಈ ರೀತಿ ಯಾಕೆ ಬಟ್ಟೆ ಹಾಕ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಆಗಿತ್ತು. ಅಂದ್ರೆ ಶೋ ಅಲ್ಲಿ ಕಂಪ್ಲೀಟ್ ಆಕೆ ಬುರ್ಕವನ್ನೇ ಧರಿಸಿದ್ರು, ಅದಾದ ಮೇಲೆ ಬುರ್ಕ ಇಲ್ಲದೆ ಕೂಡ ಇದ್ರಲ್ವಾ, ಸೊ ಶೋನಲ್ಲಿ ಯಾಕೆ ಹೀಗಿದ್ರು ಅನ್ನುವಂಥದ್ದು. ಸೊ ನಾನು ಮುಸ್ಲಿಂ ಕುಟುಂಬದಲ್ಲಿ ಬೆಳೆದು ಬಂದವಳು, ನಾನು ಹಿಜಾಬ್ ಹಾಕೋದಿಲ್ಲ, ಇದು ಅವರವರ ವೈಯಕ್ತಿಕ ಅಭಿಪ್ರಾಯ, ಯಾವ ರೀತಿ ಬಟ್ಟೆ ಹಾಕಬೇಕು ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಶಿಕ್ಷಣ ಅನ್ನೋದು ಎಲ್ಲ ಧರ್ಮಕ್ಕೆ ಮೀರಿದ್ದು, ಹಿಜಾಬ್ ಕಾರಣದಿಂದ ಹೆಣ್ಣು ಮಗು ಶಿಕ್ಷಣದಿಂದ ವಂಚಿತಳಾಗ್ತಾಳೆ ಅನ್ನೋದು ತಪ್ಪು. ಇಂದು ಎಲ್ಲರೂ ಕೂಡ ಓದ್ತೀನಿ ಅಂದಾಗ ಖುಷಿ ಪಡಬೇಕೇ ಹೊರತು ತಡಿಬಾರ್ದು, ನನಗೆ ಶಿಕ್ಷಣದ ಮಹತ್ವ ಗೊತ್ತಿದೆ ಅಂತ ಅವತ್ತು ಸುಹಾನಾ ಒಂದು ರಿಪ್ಲೈಯನ್ನ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಸುಹಾನಾ ಸೈಯದ್ ಸೀರೆ ಉಟ್ಟಾಗ ಹಣೆಗೆ ಕುಂಕುಮ ಇಡೋದಕ್ಕೂ ಕೂಡ ಶುರು ಮಾಡ್ತಾರೆ. ಆಗ್ಲೂ ಕೂಡ ಸಿಕ್ಕಾಪಟ್ಟೆ ಸುದ್ದಿ ಆಗೋದಕ್ಕೆ ಶುರು ಆಗುತ್ತೆ. ದೊರಸ ಅಷ್ಟೇ ಅಲ್ಲ, ಇಶಾ ಫೌಂಡೇಶನ್ ಅಲ್ಲಿರುವಂತಹ ಆದಿಯೋಗಿ, ಚಂದ್ರಗುತ್ತಿ ದೇವಸ್ಥಾನ ಸೇರಿದಂತೆ ಸಾಕಷ್ಟು ಹಿಂದೂ ದೇಗುಲಗಳಿಗೆ ಭೇಟಿ ಕೊಡ್ತಾರೆ. ಹೊಸನಗರದ ಶ್ರೀ ರಾಘವೇಶ್ವರ ಸರಸ್ವತಿ ಮಹಾಸ್ವಾಮಿಗಳ ಆಶೀರ್ವಾದವನ್ನ ಕೂಡ ಪಡ್ಕೊಳ್ತಾರೆ. ಅವಾಗ್ಲೂ ಕೂಡ ಸುದ್ದಿಯಾಗಿತ್ತು. ಗಣೇಶೋತ್ಸವ ಕಾರ್ಯಕ್ರಮದಲ್ಲೂ ಕೂಡ ಭಕ್ತಿಗೀತೆಯನ್ನ ಹಾಡ್ತಾ ಇದ್ರು, ಅವಾಗ್ಲೂ ಕೂಡ ಸುದ್ದಿಯಾದ್ರು. ಬಟ್ ಇವೆಲ್ಲದಕ್ಕೂ ಕೂಡ ಸುಹಾನಾ ಸೈಯದ್ ನಾಜೂಕಾಗಿ ಆರಾಮಾಗಿ ಸೌಮ್ಯತೆಯಿಂದ ಎಲ್ರಿಗೂ ಕೂಡ ರಿಪ್ಲೈಯನ್ನ ಕೊಟ್ಟರು. ಇದೀಗ ಸುಹಾನಾ ಸೈಯದ್ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ರೆಡಿ ಆಗಿದ್ದಾರೆ ಸ್ನೇಹಿತರೆ. ಸೊ ಸುಹಾನಾ ಸೈಯದ್ ಹಾಡನ್ನ ಕೇಳ್ತಾ ಇದ್ರ, ಆಕೆಯ ನಿಮ್ಮ ನೆಚ್ಚಿನ ಹಾಡು ಯಾವುದು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.